ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಸೌಂದರ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ರೀ. ಇವತ್ತು ನಾವು ರವಾದುಂಡಿ ಹೆಂಗೆ ಕಟ್ಟುನ ಅಂತ ಹೇಳಿ ನೋಡುಂ ಬರ್ರಿ. ಅದಕ್ಕೆ ಬೇಕಾದಂಥ ಸಾಮಗ್ರಿಗಳು ರೀ. ಐದು ಗ್ಲಾಸ್ ರವಾ ತೊಗೊಂಡೇನ್ರಿ ನಾ ಇಲ್ಲೇ ಸಣ್ಣಂದು. ಆರು ಗ್ಲಾಸ್ ಸಕ್ರೆ ತೊಗೊಂಡೇವ್ರಿ. ತುಪ್ಪ ಒಂದು ಬೌಲ್ ತೊಗೊಂಡೇವ್ರಿ. ಏಲಕ್ಕಿ ಲವಂಗ ರೀ, ಗೋಡಂಬಿ ದ್ರಾಕ್ಷಿ ತೊಗೊಂಡೇವ್ರಿ. ಈಗ ಫಸ್ಟ್ ರವಾ ಹುರ್ಕೊಂಬರುಂ ಬರ್ರಿ. ಈಗ ಒಂದು ಪಾತ್ರೆನ ಬಿಸಿ ಮಾಡಕ್ಕಿಟ್ಟು ಅದಕ್ಕೆ ತುಪ್ಪ ಹಚ್ಕೊಂಡು ಹುರಿಯಾಕತ್ತೇವ್ರಿ ನಾವಿಲ್ಲೇ. ನೋಡ್ಬಹುದ್ರಿ, ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ ಹುರಿದ್ರ ಸಾಕ್ರಿ, ಭಾಳ ಏನ್ ಹುರಿದ್ ಬೇಡ ರೀ. ಘಮ ಬಂದ್ರ ಸಾಕ್ರಿ ರವದ್. ಈ ರೀತಿಯಾಗಿ ಹುರ್ಕೊಂಡ್ ಬಂದೇವ್ರಿ ನಾವು ರವಾ. ಈಗ ಈಗ ಪಾಕ ಹೇಗ್ ಮಾಡೋದು ಅಂತ ಹೇಳಿ ನೋಡ್ಕೊಂಡ್ ಬರೋಣ ಬರ್ರಿ. ಈಗ ಅಳತೆ ಮಾಡಿಟ್ಟಂತಹ ಆರ್ ಗ್ಲಾಸ್ ಸಕ್ರಿಗೆ ನೀರ್ ಅದ ತೊಯ್ಯುವಷ್ಟ, ಅಂದ್ರ ಅದು ತೊಯ್ಯುವಷ್ಟ ನೀರ್ ಹಾಕೊಂಡ್ರಿ. ನೋಡ್ರಿ ಇಲ್ಲೇ ಕಾಣತೈತಲ್ಲ ನಿಮಗ, ಆ ರೀತಿ ನೀರ್ ಹಾಕಿ ಸಕ್ರಿ ಕಲ್ಸುನ್ರಿ. ನೋಡ್ರಿ ಇಲ್ಲಿ ಈ ರೀತಿ ಮಾಡು ಮಾಡ್ಕೊಂಡು ಅದೆಷ್ಟು ತೊಯ್ತೈತ್ಲ ಅಷ್ಟ ನೀರ್ ಹಾಕೊಂಡ್ರಿ, ಭಾಳ ನೀರ್ ಹಾಕುದ್ ಬೇಡ ರೀ. ನೋಡ್ರಿ ಇಲ್ಲಿ ನಾವ್ ಯಾವ ರೀತಿ ಮಾಡತ್ತೇವಂತ. ಈ ರೀತಿ ಮಾಡಿರ ಬಹಳ ಮಿದುವಾದ ಬಾಯಲ್ಲಿಟ್ರೆ ಕರಗಬೇಕ್ರಿ ರವಾದುಂಡಿ, ಅಷ್ಟು ಟೇಸ್ಟಿ ಆಗಿ ಬರ್ತಾವ್ರಿ. ಈಗ ಪಾಕ ಮಾಡಕ್ ಇಡುನ್ರಿ ನಾವು ಗ್ಯಾಸ್ ಮೇಲೆ. ಏಲಕ್ಕಿ ಮತ್ತು ಲವಂಗವನ್ನ ಹುರಿದು ಪುಡಿ ಮಾಡ್ಕೊಂಡ್ ಬರೋಣ ಬರ್ರಿ. ಈಗ ನೋಡಿ ಈ ರೀತಿ ನಮ್ ಪಾಕ ರೆಡಿ ಆಗ್ತಿದೆ. ಇನ್ನೊಂದ್ ಸ್ವಲ್ಪ ಒಂದೇಳೆ ಪಾಕ ಬರೋವರೆಗೂ ಕುದಿಸ್ಕೊಂಡ್ರೆ ಆಯ್ತು. ನೋಡಿ ಇಲ್ಲಿ ನಮ್ಮ ಪಾಕ ರೆಡಿ ಆಗಿದೆ ಅಂತ ನಾವು ಹೇಗೆ ಕಂಡು ಹಿಡ್ಕೋತೀವಿ ಅಂದ್ರೆ, ನೀರಲ್ಲಿ ಪಾಕವನ್ನು ಹಾಕಿ ಅದು ಉಂಡೆ ಆಗ್ಬೇಕು, ಹೊಳ್ಳಿ ಬಿಚ್ಚಬಾರ್ದದು, ಉಂಡೆ ರೀತಿ ಆಗ್ಬೇಕದು. ಅಂದ್ರೆ ಪಾಕ ರೆಡಿ ಆಗಿದೆ ಅಂತ ಅರ್ಥ. ಬಹಳ ಗಟ್ಟಿನೂ ಆಗ್ಬಾರ್ದು, ಬಹಳ ತೆಳುವು ಆಗ್ಬಾರ್ದು. ಈ ರೀತಿ ಉಂಡೆ ಆಗ್ಬೇಕು. ಅಂದ್ರೆ ರವಾದುಂಡೆ ಅಗದಿ ಮಸ್ತ್ ಅಕ್ಕಾವ್ರಿ, ಬಾಯಲ್ಲಿಟ್ರೆ ಕರಗುವಂಗ ಅಕ್ಕಾವ ಈ ರೀತಿ ಹದ ತಗೊಂಡ್ರ. ಮತ್ತು ಇನ್ನೊಂದ್ ರೀತಿನೂ ತಗೋಬೋದ್ರಿ, ನಾವ ತೋರಿಸ್ತೇವ್ ನೋಡ್ರಿ. ಈಗ ಒಂದೆಳೆ ಪಾಕ ಅಂತೇವಲ್ರಿ, ಆ ರೀತಿನೂ ತಗೋಬಹುದ್ರಿ. ನೋಡ್ರಿ ಇಲ್ಲಿ ಒಂದ್ ಎಳೆ ಬರ್ತಿದೆ ಅಲ್ಲ, ಈ ರೀತಿಯಾಗಿ ಬರ್ಬೇಕು ನೋಡ್ರಿ ಅದ. ಬರ್ರಿ ಈಗ ಲಾಡು ಉಂಡಿ ಹೆಂಗ್ ಕಟ್ಟೋದಂತ ಹೇಳಿ ನೋಡ್ಕೊಂಡ್ ಬರೋಣ. ಈಗ ರವೆನ ಪಾಕಕ್ಕೆ ಹಾಕೊಳ್ತಿದೀವಿ. ಇಲ್ಲಿ ಹುರಿದಂತ ತುಪ್ಪದಲ್ಲಿ ಹುರಿದಂತ ರವೆನ ಪಾಕಕ್ಕೆ ಹಾಕೊಂಡು ಈಗ ಪಾಕದಲ್ಲಿ ಎಲ್ಲ ಮಿಕ್ಸ್ ಮಾಡೋಣ್ರಿ ಅದನ್ನ ಚೆನ್ನಾಗ. ನೋಡ್ರಿ ಸರಿಯಾಗಿ ನೋಡ್ಕೋಬೇಕ್ರಿ, ಪೂರ್ತಿಯಾಗಿ ನೋಡಿರನ ರವಾದುಂಡಿ ಹೆಂಗ್ ಮಾಡೋದಂತ ತಿಳಿ ತಿಳಿತೈತಿ. ಇಲ್ಲ ಅಂದ್ರ ರವಾದುಂಡಿ ಗಟ್ಟಿ ಅಕ್ಕಾವ್ರಿ, ಬಾಯಾಗ ಹಲ್ಲಿಲೆ ಕಲ್ಲಿಲೆ ಜಜ್ಜಿರು ಒಡಿದಂತ ರವಾದುಂಡಿನೂ ಆಗ್ಬಹುದು, ಆಗೋ ಚಾನ್ಸಸ್ ಇರ್ತೈತ್ರಿ. ಅದಕ್ಕ ಸರಿಯಾಗಿ ಪೂರ್ತಿ ವಿಡಿಯೋನ ನೋಡ್ರಿ.
ಈಗ ಪೂರ್ತಿ ಎಲ್ಲ ಮಿಕ್ಸ್ ಚಂದಗ ಸ್ವಲ್ಪ ಗಂಟಿಲ್ದಂಗೆ ಈ ರೀತಿ ಚಂದಗ ಮಿಕ್ಸ್ ಮಾಡ್ಕೊಳ್ರಿ. ಅಷ್ಟ್ರೊಳಗೆ ನೀವು ನಮ್ಮ ಸೌಂದರ್ಯ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನನ್ನು ಒತ್ತಿರಿ. ನಮ್ಮ ಯಾವುದೇ ವಿಡಿಯೋಗಳು ನಿಮಗೆ ತಕ್ಷಣ ದೊರೆಯುತ್ತವೆ. ಈಗ ಇದಕ್ಕೆ ಮಿಕ್ಸ್ ಮಾಡ್ಕೊಂಡಾತು. ಏಲಕ್ಕಿ ಲವಂಗದ ಪುಡಿ ಏನು ಮಾಡಿಟ್ಕೊಂಡಿದ್ವಲ್ರಿ ನಾವು, ಅದನ್ನು ಹಾಕಾತೇವ್ರಿ. ಏಲಕ್ಕಿ ಲವಂಗದ ಪುಡಿಯನ್ನು ಹಾಕಿ ಸ ಚಂದಾಗ ಮಿಕ್ಸ್ ಮಾಡ್ಕೊಂಡ್ರಿ. ಇದರಿಂದ ಘಮ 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 ಅಂತಾವ್ರಿ. ಹಂಗೆ ಉಂಡಿ ತಿನ್ನೋಂಗೆ ಆಕೈತ್ರಿ, ಭಾರಿ ಟೇಸ್ಟ್ ಕೊಡ್ತಾವ್ರಿ ಟೇಸ್ಟ್. ಮತ್ತು ತುಪ್ಪ, ಹುರಿದಂಥ ತುಪ್ಪ ಏನು ಉಳ್ದಿತ್ತಲ್ರಿ, ಆ ತುಪ್ಪವನ್ನು ಹಾಕೊಳತ್ತೇವ್ರಿ ನಾವು. ಕೆಲವೇ ನಿಮಿಷಗಳೊಳಗೆ ಮಾಡ್ಬೋದ್ರಿ ಇದನ್ನ, ಈಸಿ ಐತ್ರಿ. ಆದರೂ ಪಾಕದಲ್ಲಿ ತಗೊಳ್ಳುವಾಗ ತಪ್ಪಿದು ಅಂದ್ರೆ ಇಡೀ ಉಂಡಿನ ಕೆಡ್ತಾವ್ರಿ. ಅಷ್ಟು ಕಠಿಣವಾಗೈತ್ರಿ ರವಾದ ಉಂಡಿ ಕಟ್ಟುದಂದ್ರ. ಇದು ಈಗ ಅರ್ಧ ಅರ್ಧ ಗಟ್ಟಿ ಆಕೈತ್ರಿ. ಹೆಂಗೆ ಗಟ್ಟಿ ಆಕೈತೆ ಅಂದ್ರೆ ಕಣ್ಣು ಮುಚ್ಚಿ ಕಣ್ಣು ತೆಗಿದ್ರೊಳಗೆ ಗಟ್ಟಿ ಆದರೂ ಆಗ್ಬೋದ್ರಿ, ಅಷ್ಟು ಪವರ್ ರೀ ಇದು ಉಂಡಿ. ನೋಡ್ಬೋದ್ರಿ ಇದು ಯಾವ ರೀತಿ ಗಟ್ಟಿ ಆಗತೈತೆ ಅಂತ ಹೇಳಿ ನೋಡ್ಬೋದ್ರಿ. ಹೀಗೆ ಬರ್ಬರ್ತಾ ಬರ್ಬರ್ತಾ ಗಟ್ಟಿ ಆಕೈತ್ರಿ ಇದು. ಸ್ವಲ್ಪ ಹದಕ್ಕೆ ಬಂದ್ಮೇಲೆ ಉಂಡೆ ಕಟ್ಟಾಕ ಸ್ಟಾರ್ಟ್ ಮಾಡೋಣ್ರಿ ನಾವು. ಬಾಯಲ್ಲಿಟ್ರೆ ಕರಗ್ತಾವ್ರಿ, ಆ ರೀತಿ ಆಕಾವ್ರಿ ಉಂಡಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ. ನೋಡ್ರಿ ಇಲ್ಲೇ ಯಾವ ರೀತಿ ಗಟ್ಟಿ ಆಗತೈತಿ ಇದು ನೋಡಿರಿ ನೀವು. ನೋಡ್ರಿ ಯಾವ ರೀತಿ ಆಗತೈತಿ ನೋಡ್ರಿ ಇದು. ನೋಡ್ರಿ ಹೆಂಗೆ ಗಟ್ಟಿ ಆಗೈತಿ ನೋಡ್ರಿ ಇದು. ಇನ್ನೊಂದು ಸ್ವಲ್ಪ ಆರಿರ್ ಸಾಕ್ರಿ, ಇದು ಉಂಡಿ ಕಟ್ಟಬಹುದು ನಾವೀಗ. ನೋಡ್ರಿ ಈ ರೀತಿ ಗಟ್ಟಿ ಆಗೈತ್ರಿ ರವಾ. ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಈ ರೀತಿ ಗಟ್ಟಿ ಆಕೈತ್ರಿ ಇದ. ಬರ್ರಿ ಈಗ ಉಂಡಿ ಕಟ್ಟುನು. ನೋಡ್ರಿ ಸ್ವಲ್ಪ ಬಿಸಿ ಬಿಸಿ ಇರ್ತನ ಉಂಡಿ ಕಟ್ಟುದ್ರಿ ಇದನ್ನ. ನೋಡ್ರಿ ನಾವ್ ಯಾವ ರೀತಿ ಕಟ್ಟಾತೇವಂತ ಹೇಳಿ. ಸ್ವಲ್ಪ ಬಿಸಿ ಇದ್ದಾಗ ಉಂಡಿ ಕಟ್ಟಿರ ಉಂಡಿ ಚಲೋ ತಕ ಅಕ್ಕಾವ್ರಿ ಗುಂಡ್ಗ. ನೋಡಿರಿ ಭಾಳ ಟೇಸ್ಟಿ ಆಗಿರ್ತಾವ್ರಿ, ನೀವು ಒಮ್ಮೆ ಟ್ರೈ ಮಾಡ್ರಿ. ಇಷ್ಟು ರುಚಿಯಾದ ಉಂಡಿ ಮನೆಯಲ್ಲಿ ಆರಾಮಾಗಿ ನೋಡಿರಿ ಎಷ್ಟು. ನೋಡ್ರಿ ಈ ರೀತಿಯಾಗಿ ನಾವು ರೆಡಿ ಮಾಡತ್ತೇವ್ರಿ. ಪೂರ್ತಿಯಾಗಿ ಉಂಡಿ ಕಟ್ಟುಂಬ. ನೋಡಿ ಫ್ರೆಂಡ್ಸ್, ರವಾದ ಉಂಡಿ ಈ ರೀತಿಯಾಗಿ ನಾವು ಕಟ್ಟಿ ಮುಗಿಸಿದೇವಿ. ಭಾರಿ ಪಳ್ಳಾಗ್ಯಾವ್ರಿ. ನೋಡ್ಬೋದ್ರಿ ನಾವೊಂದು ಇಲ್ಲಿ ಹೆಂಗೆ ಟ್ರಯಲ್ ಮಾಡ್ತೇನಂತ ನೋಡ್ರಿ, ನೋಡ್ಬೋದ್ರಿ. ನೋಡ್ರಿ ಇದು ಎಷ್ಟು ಆರಾಮಾಗಿ ಹೊಡಿತಾವ ನೋಡ್ರಿ. ಭಾಳ ಪ್ರೆಸ್ ಮಾಡೋದ ಬ್ಯಾಡ್ರಿ. ನೋಡ್ರಿ ಇಲ್ಲಿ ಎಷ್ಟು ಎಷ್ಟು ಮೃದು ಆಗ್ಯಾವ, ಬಾಯಲ್ಲಿಟ್ರೆ ಕರಗ್ತಾವ್ರಿ, ಅಷ್ಟು ಟೇಸ್ಟಿ ಆಗ್ಯಾವ್ರಿ. ನೋಡ್ರಿ ನೋಡ್ರಿ ಎಷ್ಟು ಪಳ್ಳಾಗ್ಯಾವ್ರಿ.